ನಾವು ಕೂಡ ಮಹಿಮೆಯಾದ ಯೇಸುವಿನಲ್ಲಿ ತನ್ನ ಗಾಯದಲ್ಲಿ ಬಚ್ಚಿಟ್ಟುಕೊಳ್ಳೋಣ ಪ್ರಿಯರೇ. ಸ್ವಸ್ಥತೆ ಪಡೆಯೋಣ, ಶಾರೀರಿಕ, ಮಾನಸಿಕ, ಆತ್ಮಿಕವಾಗಿ. ಯೇಸು ರಕ್ತ ವಿಜಯ. Hallelujah. Thank you Jesus. ಯೇಸು ಮಹಿಮಾ ಸ್ವರೂಪನ ಪ್ರಿಯರೇ, ಮರಣದ ಮುಳ್ಳನ್ನು ಮುರಿದಿದ್ದಾನೆ, ಮೃತ್ಯುಂಜಯನಾಗಿದ್ದಾನೆ ಪ್ರಿಯರೇ. ಆತನಿಗೆ ಸ್ತೋತ್ರ ಸಲ್ಲಿಸೋಣ. ಯುಗ ಯುಗಾಂತರಕ್ಕೂ ಜೀವಿಸುವ ಅರಸನಿಗೆ ಮಹಿಮೆಯಾಗಲಿ. Hallelujah. Thank you Jesus. ಮಹಿಮೆ ಸ್ವರೂಪನೇ ಮೃತ್ಯುಂಜಯನೇ, ಮರಣದ ಮುಳ್ಳನ್ನು ಮುರಿದಂತವನೇ, ನಿನಗೆ ಸ್ತೋತ್ರಗಳು ನನ್ನೇಸುವೆ, ನಿನಗೆ ಸ್ತೋತ್ರಗಳು, ನಿನಗೆ ಸ್ತೋತ್ರಗಳು ನನ್ನೇಸುವೆ, ನಿನಗೆ ಸ್ತೋತ್ರಗಳು. ಹೌದು ಪ್ರಿಯರೇ, ನಮ್ಮೆಲ್ಲರ ಮರಣವನ್ನು ನಮ್ಮ ಸೃಷ್ಟಿಕರ್ತ ರಕ್ಷಕ ತನ್ನ ಮೇಲೆ ಶಿಲುಬೆಯಲ್ಲಿ ತೆಗೆದುಕೊಂಡು ನಮ್ಮನ್ನು ಶಾಶ್ವತ ನಿತ್ಯ ಜೀವಿಗಳನ್ನಾಗಿ ಮಾರ್ಪಡಿಸಿದ್ದಾನೆ ಪ್ರಿಯರೇ. ವಿಶ್ವಾಸಿಸುವುದಾದರೆ ನಿನ್ನ ಎಲ್ಲ ಶಾಪ ಪಾಪಗಳಿಗಾಗಿ ಪ್ರಭು ಬಲಿಯಾಗಿದ್ದಾನೆ ಪ್ರಿಯರೇ. ನಿನ್ನ ಸಾಲ ಶಿಲುಬೆಯಲ್ಲಿ ಕಟ್ಟಿ ನೆರವೇರಿಸಿದ್ದಾನೆ, ಬಿಡುಗಡೆ ಮಾಡಿದ್ದಾನೆ ನಿನ್ನನ್ನು. ಹಾಲೆಲೂಯ ಅಂತ ಮಹಿಮೆಯ ಪ್ರಭುವಿಗೆ ಸ್ತೋತ್ರವಾಗಲಿ ಪ್ರಿಯರೇ ನಮ್ಮೆಲ್ಲರ ಜೀವನದಿಂದ. ಹಾಲೆಲೂಯ, ಸ್ತೋತ್ರ. Thank you Jesus. Praise the Lord. ನಿನ್ನ ರಕ್ತವನ್ನು ನನ್ನ ರಕ್ಷಣೆಗಾಗಿ ಬಲಿಯಾಗವಾಗಿ ಅರ್ಪಿಸಿದ್ದೀನಿ. ನಿನ್ನ ರಕ್ತವನ್ನು ನಮ್ಮ ರಕ್ಷಣೆಗಾಗಿ ಬಲಿಯಾಗವಾಗಿ ಅರ್ಪಿಸಿದ್ದೀನಿ. ನಿನ್ನ ಗಾಯಗಳ ಮೂಲಕ ಸ್ವಸ್ಥತೆ ಹೊಂದಿ ಆನಂದಿಸುವೆನು ನಿನ್ನೊಳಗೆ ನಾನು. ಮಹಿಮೆ ಸ್ವರೂಪನೇ ಮೃತ್ಯುಂಜಯನೇ, ಮರಣದ ಮುಳ್ಳನ್ನು ಮುರಿದಂತವನೇ, ನಿನಗೆ ಸ್ತೋತ್ರಗಳು ನನ್ನೇಸುವೆ, ನಿನಗೆ ಸ್ತೋತ್ರಗಳು, ನಿನಗೆ ಸ್ತೋತ್ರಗಳು ನನ್ನೇಸುವೆ, ನಿನಗೆ ಸ್ತೋತ್ರಗಳು.
ಹೌದು ಪ್ರಿಯರೇ, ಯೇಸು ಪ್ರಭು ತನ್ನ ರಕ್ತವನ್ನು ನಮ್ಮೆಲ್ಲರಿಗಾಗಿ ರಕ್ಷಣೆಗಾಗಿ ಸುರಿಸಿದ್ದಾನೆ ಪ್ರಿಯರೇ. ಆತನು ಬಲಿಯಾಗಿ ತನ್ನನ್ನೇ ಅರ್ಪಿಸಿಕೊಂಡಿದ್ದರಿಂದ ಆತನ ಗಾಯಗಳ ಮೂಲಕ ನಮಗೆ ಸ್ವಸ್ಥತೆಯಾಯಿತು, ಆನಂದವಾಯಿತು. ಪ್ರಭುವಿನಲ್ಲಿ ಗುಣವಾದೆವು ಪ್ರಿಯರೇ. ಅನಾರೋಗ್ಯ ಶಪಿಸಲ್ಪಟ್ಟಿದೆ ಯೇಸುವಿನ ಗಾಯದ ಮೂಲಕ. Thank you Jesus, by your wounds we are healed. Amen. Hallelujah. Praise the Lord. ಪರಿಶುದ್ಧಾತ್ಮನ ಫಲಗಳ ಹೊಂದಿ ಪರಿಪೂರ್ಣವಾದ ಜ್ಯೇಷ್ಠರ ಸಭೆಯಾಗಿ ಸಿಯೋನಿನ ರಾಜ ನಿನ್ನ ಮುಖವ ನೋಡಲು ಆಸೆಯಿಂದ ನಾವು ಕಾದಿರುವೆವು. ಸಿಯೋನಿನ ರಾಜ ನಿನ್ನ ಮುಖ ನೋಡಲು ಆಸೆಯಿಂದ ನಾವು ಕಾದಿರುವೆವು. ಮಹಿಮೆ ಸ್ವರೂಪನೇ ಮೃತ್ಯುಂಜಯನೇ, ಮರಣದ ಮುಳ್ಳನ್ನು ಮುರಿದಂತವನೇ, ನಿನಗೆ ಸ್ತೋತ್ರಗಳು ನನ್ನೇಸುವೆ, ನಿನಗೆ ಸ್ತೋತ್ರಗಳು. ಆಮೇನ್. ನಿನಗೆ ಸ್ತೋತ್ರಗಳು ನಮ್ಮೇಸುವೆ, ನಿನಗೆ ಸ್ತೋತ್ರಗಳು. Hallelujah. Thank you Jesus. Praise the Lord. Glory to Jesus. Hallelujah. Jesus, your blood is our victory. ಯೇಸು ರಕ್ತವೇ ನಮ್ಮ ಜಯ. ಹೌದು ಪ್ರಭುವೇ, ನಿಮ್ಮ ರಕ್ತ ನಮ್ಮೆಲ್ಲರನ್ನು ತೊಳೆದು ಶುದ್ಧೀಕರಿಸಿರಿ. ಸ್ತೋತ್ರ. ಮುರಿದ ಮನಸ್ಸು, ನರಳಿದ ಹೃದಯ, ನಿನಗಿಷ್ಟವಾದ ಬಲಿಯಾಗಗಳೇ. ಮುರಿದ ಮನಸ್ಸು, ನರಳಿದ ಹೃದಯ, ನಿನಗಿಷ್ಟವಾದ ಬಲಿಯಾಗಗಳೇ. ನಿನ್ನ ಕೈಯಿಂದಲೇ ಮುರಿದಂತ ರೊಟ್ಟಿಯಾಗಿ ಆಹಾರವಾಗುವೆನು ಅನೇಕರಿಗೆ. ಮಹಿಮೆ ಸ್ವರೂಪನೇ ಮೃತ್ಯುಂಜಯನೇ, ಮರಣದ ಮುಳ್ಳನ್ನು ಮುರಿದಂತವನೇ, ನಿನಗೆ ಸ್ತೋತ್ರಗಳು ನನ್ನೇಸುವೆ, ನಿನಗೆ ಸ್ತೋತ್ರಗಳು, ನಿನಗೆ ಸ್ತೋತ್ರಗಳು ನಮ್ಮ ಯೇಸಪ್ಪ, ನಿನಗೆ ಸ್ತೋತ್ರಗಳು. ಹಾಲೆಲೂಯ.